ಆತ್ಮೀಯ ಬಂಧುಗಳೇ, ನಮಸ್ಕಾರಗಳು. ವಂದೇ ಭಾರತಂ, ವಂದೇ ಮಾತರಂ. ನಾವುಗಳು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಅಂದರೆ ನಾಗಬನದಲ್ಲಿ 27 ನಕ್ಷತ್ರಕ್ಕೆ 27 ವೃಕ್ಷಗಳು, ಅದೇ ರೀತಿಯಾಗಿ ನವಗ್ರಹ ವೃಕ್ಷಗಳು ಇರತಕ್ಕಂತಹ ಈ ಒಂದು ಪುಣ್ಯಸ್ಥಳದಲ್ಲಿ ನಾವು ಇವತ್ತು ಇದ್ದೇವೆ. ಈ ಒಂದು ಸ್ಥಳದಲ್ಲಿ ಲೋಕೋದ್ಧಾರಕ್ಕೋಸ್ಕರವಾಗಿ ಪ್ರತಿ ತಿಂಗಳು ಕೂಡ ಸಂಕಷ್ಟದ ಮಹಾಗಣಪತಿಯ ಚತುರ್ಥಿಯಂದು ದೇವತಾ ಹೋಮವನ್ನು ಮಾಡ್ತಾ ಇದ್ದೇವೆ. 108 ದೇವತಾ ಹೋಮವನ್ನು ಮಾಡಬೇಕು ಎಂಬತಕ್ಕಂತಹ ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭ ಮಾಡಿದ್ದೇವೆ. ತಾವುಗಳು ಎಲ್ಲರೂ ಕೂಡ ಇಲ್ಲಿಗೆ ಆಗಮಿಸಿ ಈ ಒಂದು ಪುಣ್ಯ ಒಂದು ಕ್ಷೇತ್ರದಲ್ಲಿ, ಪುಣ್ಯ ಸ್ಥಳದಲ್ಲಿ ಈ ಒಂದು ಪುಣ್ಯತಮವಾದಂತಹ ಒಂದು ಪೂಜೆಯಲ್ಲಿ, ಹೋಮದಲ್ಲಿ ಪಾಲ್ಗೊಂಡು ಉದ್ಧಾರ ಆಗಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು.